ಓಯ್, ಅಲ್ಲೇ ನೋಡ್ತಿ? ಏ ಅಲ್ಲೆಲ್ಲ ಇಲ್ಲಿ ನೋಡು.
ಯಾಕಲಾ ಟಕಳ್ಯ, ನಮ್ಮೂರಿ ಬಂದ್ ನನಗ ಅಲ್ಲಿ ನೋಡು ಇಲ್ಲಿ ನೋಡು ಅಂತ್ಯ, ಹೆಂಗೈತಿ ಮೈಯಾಗ?
ಓ ಮೊನ್ನೆ ಒಂದ್ ಸ್ವಲ್ಪ ಆರಾಮ್ ತಪ್ಪಿತ್ರಿ, ಈಗ ಆರಾಮ್ ಆಗೈತ್ರಿ.
ಆರಾಮಲ್ಲೇ ಗುದ್ದು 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 ಅನ್ನಕತ್ತೈತೇನ?
ಹ್ಞೂ ರೀ, ಮೊನ್ನೆ ಗಾಡ್ಯಾಗ ಬಂದಲ್ರಿ, ಅದು ಹಿಂದು.
ಇವನವನ್ ಟಕಳೆ ಎಲ್ಲ ಉಲ್ಟಾನದನಲ್ಲ ಇವ ಇವ.
ಹಂಗಲ್ರಿ ಮೇಡಮ್ ಅವ್ರ, ನಾ ನಮಸ್ಕಾರ ಮೇಡಮ್ ಅವ್ರ, ಹಲೋ ಹಲೋ ಮೇಡಮ್ ಅವ್ರ, ಹಲೋ ಮೇಡಮ್ ಅವ್ರ ನಾವು ಅದ್ರಿ.
ಹಾ,
ನೀವು ನನ್ನ ಬಿಟ್ರಿ ಹಾರ ಕರ್ದಿದ್ದು ಹಾರ ಕರ್ದಿದ್ದು ಅಂತ ಆ ಕಡೆ ಬರಾಕತ್ರಿ.
ಹಾರಲ್ಲದು ಯಾರ್ ಕರ್ದಿದ್ದು ಅಂದೆ.
ನಮ್ಮ ಕಿವಿಗೆ ಬ್ಯಾರನ ಕೇಳಕತ್ತಿ. ಈ ಚಸ್ಮಾ ಒಂದು ಪಾಪ ಯಾರ್ದ ಬೀಳತ್ರಿ, ಅವಾಗಿಂದ ಹಾಕೊಂಡು ಹೇಳಕತ್ತೀನಿ ನಾನು. ಯಾರ
ನಂಬರ್ ಐತೋ ನಿನ್ ಹೆಣ ಎದ್ಲಿ ಕೊಡ ಪಾಪ ಯಾರ್ದಾರ ಐತಿ.
ಹೆಣ ಎತ್ತಕಲ್ರಿ, ಚಸ್ಮಾ ಇಲ್ಲಿ ಬಿದ್ದಿತ್ತು ಕೊಡಾಕ ಅಂದೆ. ಅದ್ರ ಸಂಬಂಧ ಇಲ್ಲಿ ಇಟ್ಟಿರ್ತೀನಿ, ಯಾರು ಬಂದು ತೊಗೊಂಡೋರಿ ಅಪ್ಪ ಅನ್ನಂಗ. ಮೇಡಮ್ ಅವ್ರ ನೀವು ಇದಾವ್ರವ್ರನ್ರಿ?
ಹೆಂಗ್ ಕಾಣಕದ ನಿನ್ ಕಣ್ಣಿಗೆ?
ಸೂಜಿ ಹೇರ್ಪಿನ ಕೇರ ದಾರ ಡಬ್ನಾರೇ ಕೂದಲದವೇನ್ರಿ ಕೂದಲ? ಇಷ್ಟ ಕೊಟ್ರೆ ಹಂಡೆ ಕೊಡ್ತೀವಿ, ಇಷ್ಟ ಕೊಟ್ರೆ ಬೊಗಣಿ ಕೊಡ್ತೀರಿ. ಸೀದಾ ಕೂದಲು ಬೇಕ್ರಿ, ಗುಂಗುರು ನಡೆಯಂಗಿಲ್ರಿ.
ನೀನ
ಯಾಕ್ರಿ ಉಪ್ಪ ಇವೇನು ಬಳಿ ಇವೇನು ಮಾರಾಕ್ ತಿಂದ್ರೆ ಹಾಕೊಂಡು ಹೇಳಕ್ಕೆ ಇವನ್ನ?
ಏ ಜೋಕ್ಮಾರ್ ಜೋಳ ಹೊರವನ
ಮೊನ್ನೆ ಅವ್ರ ಇಬ್ರು ಮನೆಗೆ ಹೊತ್ತಿಟ್ಟು ಬಂದಿಲ್ಲ ಹೋದು.
ಚಲೋ ಹತ್ತಿಟ್ಟು ಬಂದಿ. ನಮ್ಮೂರು ಜಾತ್ರೆ ಐತಿ ಹಾಕೋ ಅಡ್ಡಾಡಕತ್ತೀನಿ.
ಯವ್ವ ಇವನ ಇವು ಜಾತ್ರೆ ತುಂಬ ಅಡ್ಡಾಡ್ಬೇಕಾರ ಕೈ ವಜ್ಜಾಗ ನೀವು ಹಿಂಗಾದ್ರ.
ಹಾ
ಆ ಪುಷ್ಪ ಪಿಕ್ಚರ್ ಮುಂದೆ ಕೂತ ನೋಡ್ಯಾಳಿಕಿ, ಅದ್ರಾಗ ಅವು ಬಂದವನ ಮೈ ಪುಷ್ಪ ಪುಷ್ಪರಾಜ್ ಮೈ ಝುಕೆಗ ನೈ ಸಾಲ ಅಂತಾನ. ಈಕಿ ಮೈ ಪುಷ್ಪಿ ಪುಷ್ಪರಾಣಿ ಎಲ್ಲ ಮುಗಿದ ಮೇಲೆ ಇವ ಹಾಕ್ತಾನ. ನನ್ನ ಹಣೆ ಬರ ಮುಂದೆ ಏನೈತನ ಹೊಯ್ಕೋತ ಹೋತೋಡಿಗ ಅದು. ಈಕಿ ಬಂದಾಕಿನ ನಾ ಪುಷ್ಪಿ ಪುಷ್ಪರಾಣಿ ಮೈ ಜುಕೆಗೆ ನೈ ತುರ್ಬಾ ಜಾಡ್ ಚುಗದಕಿನ ಸಾಲಿ ಅಂತಾಳ.
ಪುಷ್ಪಿ
ಎಣ್ಣೆ ಹೊಯ್ಕೋತ ಹೋಗುದ ಪಿಕ್ಚರ್
ಎಲ್ಲಾವಲೆ ಇದ ಊರ್ ನಮ್ದು.
ಇದಾವ್ರ್ಯಾ.
ಹಾ
ಚಲೋ ಆತ್ ಬಿಡ್ರಿ ಮೇಡಮ್ ಅವ್ರು, ನಮಗೂ ನೀವೇ ಬೇಕಾಗಿತ್ತು.
ಏನ
ಅಡ್ರೆಸ್ ಕೇಳಾಕ ಈ ಊರಾಗ ಒಂದು ಅಡ್ರೆಸ್ ಮಿಸ್ ಆಗೈತ್ರಿ.
ಹೌದಾ?
ಅದು ಯಾರದು?
ಯಾವ್ದಿದು?
ಅದು ಸ ಸಾ ಸಿ ಹಾ ಶ್ರೀಕಾಂತ್ ಗೌಡ್ರ ಅಂತ ಪರಿಚಯ ಅದ್ರ ನಿಮ್ಗೆ?
ಅವರ
ಸತ್ರ ಅನ್ರಿ ಅವರು.
ಯವ್ವ,
ಏ ಇವನು ನನ್ನ ಹಣೆ ಬರೋ ಎಟ್ಟು ಕೆಟ್ಟೈತಪ್ಪ ಮಾರಾಯ ಅಂತೀನಿ ನಾನು. ಅಲ್ಲಿಯೂ ಕೆಲಸ ಸಿಗಲಿಲ್ಲ, ಇವನ್ ಕಡೆ ಹೋಗಿ ಕೇಳ್ಬೇಕಲ್ಲ, ಇವು ಸತ್ತ ಏನು ಕಿಡ್ನಿ ಫೇಲ್ ಆಗಿದ್ವನ್ರಿ ಅವನು?
ಹೇ ಅವ್ರ್ಯಾಕ ಸಾಯ್ತಾರ?
ಹಾ, ಎರಡು ಕಣ್ಣಾಗ ಅವಂಗ ಕಣ್ಣನ್ ಸರ್ ಆಗಿರ್ಬೇಕು ಅವಂಗ.
ಕಣ್ಣಾಗ ಫೂ ನಿನ್ನ ಏನೂ ಆಗಿಲ್ಲ, ಸತ್ತಿಲ್ಲ ಅವರು.
ಕಣ್ಣನ್ ಸರ್, ಕಣ್ಣನ್ ಸರ್. ಈಗ ಜಕ್ಕೊಂಡು ಹೋಗ್ಯಾರ.
ಎಲ್ಲಿ?
ಅದು ಸತ್ತ ನಾಯಿ ಜಕ್ಕೊಂಡು ಹೋಗ್ಯಾರ ಹಂಗಾರಿ.
ಹೇ
ಊರಿಗೆ ಒಳ್ಳೇದು ಮಾಡಿರಕ್ಕಿಲ್ಲ ಅವ ದುಷ್ಟವ, ಊರಾಗ ಒಳ್ಳೇದು ಮಾಡಿಲ್ಲವ.
ಅವರು ನಮ್ಮ ಗೌಡ್ರು.
ಮುಗಿಸ್ರಿ ನಿಮ್ದು ಮುಗಿಸ್ರಿ.
ಇಲ್ಲ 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 ಇಲ್ಲ, ಇಲ್ಲ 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 ಇಲ್ಲ, ನಮ್ ಗೌಡ್ರವರು.
ನಮ್ಮದು ಮುಗಿಸ್ರಿ, ಅವ ಮುಗಿಸಂಗಿಲ್ಲ. ನಿಮ್ಮದು ಮುಗಿಸ್ರಿ ಮೊದಲು. ಏನು ವಿಚಿತ್ರ ಮಾತಾಡ್ತೀರಿ ನೀವು ಮತ್ತೆ?
ಯಾಕ
ಅಲ್ರಿ, ನಿಮ್ಮ ಊರಾಗಿನ ಗೌಡ್ರು ಅವ್ರು ನಿಮ್ಮ ಊರು ಗೌಡ್ರು, ನಮ್ಮ ಊರಾಗ ಗೌಡ್ರು ಇದ್ರೆ ಅವ್ರು ನಮ್ಮ ಊರು ಗೌಡ್ರು. ಈಗ ನಾವು ಊರಿಗೆ ಬಂದಿನಲ್ಲ, ಅವ್ರು ನಮ್ಮ ಗೌಡ್ರು ಹಾಕ್ರಾಡ್ರಿ.
ಹಂಗಿಲ್ಲ, ಅವರು ನನ್ನ
ಮತ್ತೆ ಹೆಂಗ? ಹಾಂ, ಅವರು ನಿಮ್ಮನ್ನ
ಇಟ್ಕೊಂಡಾರ.
ರಾಜ ಬಕ್ಷಾರ್ ಕಿ ದೋಸ್ತರ ದಿನ್ ಅಲ್ಲಿ ಲಿಂಗ ಇಲ್ಲಿ ಲಿಂಗ ಪಾಕ್ ಪಾಕ್ ಮಲಯಾಗೆ 1 लाख पांचवा पीर पैगंबर मौना ದಿನ ಹರ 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 ಮಹಾದೇವ್. ದೇವ್ರೇ ಪರಮಾತ್ಮ. ಅವ ಏಟ್ ಆಕಳೆ ಅಲ್ಲೋ ಮರ, ನಾನ ಮಾತಾಡಕತ್ತೀನಿ. ಅದೇನು ಮಾತಾಡಕ್ಕೆ ಪುರ್ಸತ್ರ ಕೊಡ್ರಿ. ಆ ದೇವ್ರು ಎಟ್ಟು ಕೆಟ್ಟ ಅಂತೀನಿ ನಾನು. ಅಲ್ಲ, ಹೋಗಿ ಹೋಗಿ ಈ ಹುಡುಗಿನ ಆ ಮಗ ಇಟ್ಕೊಂಡನ. ಅವು ನೋಡ್ರ ಆ ಗೌಡ್ ಅಂದ್ರೆ ಮ್ಯಾಕ್ಸಿಮಮ್ ಒಂದು 70-80 ಇರ್ಬೇಕು ಅವಂಗ. ಇದು ನೋಡಿಯ ಒಂದು 28-30 ಒದ್ದಾಡಿರ್ಬೇಕು ಇದಕ್ಕೆ. ಈ 28ಕ್ಕೆ 70 ಗಂಟೆ ಬೀಳುತ್ತೆ, ಏನು ತೊಗೊಂಡು ಹೊಡಿಬೇಕು ಅವನ್ನ. ಇದು ನನಗೆ ಅನಿಸು ಮೆಟ್ಟಿಗೆ ಇದು 8-9 ಇರ್ಬೇಕಿದು. ಗೌಡ ಸೇನೆ ಹಾಕೊಂಡು ನಮಸ್ಕಾರ ಮಾಡ್ಬೇಕಾಯ್ತು, ನಮ್ಮ ಧರ್ಮ ಹಾಗೂ ಕರ್ಮ. ನಮಸ್ಕಾರ 19 ನಂಬರ್ ಗೌಡ ಸೇನಿಗೆ.
ನಾ ಯಾಕೆ 19 ನಂಬರ್ ಆಗ್ಲು?
ಮತ್ತು ಗೌಡ್ರಿಗೆ ಒಂದು 80 ಅದಾವ್ರೆ, ಮತ್ತು ನೀವು ಒಂದು ವಯಸ್ಸು ನೋಡ್ರೆ ಒಂದು 19ರಿಂದ 20ನೇದ ಇರ್ಬೇಕಂತ ನಮ್ಮ ವಿಚಾರ.
ಹಾ,
ಬಾಬಾ ಒಟ್ಟ ಹೋಗಿ ಬಿಡ್ರೆ, ಕೈ ಮುಗಿತೀನಿ. ಮೊದಲ ರಾಡ್ಯಾಕತ್ತಿ ರಾಡ್ಯ ಬಾಬಾ.
ಯಾದಕ್ಕ? ಓಯ್, ಯಾದಕ್ಕ
ಏನೋ ಬೈದ್ರು ಅವರು, ಅದ ಇಟ್ಕೊಂಡ್ರ ಅಂದ್ರಲ್ಲ ನೀವು
ಯವ್ವ ಇಟ್ಕೊಂಡಾರಂದ್ರೆ ಏನ್ ತಿಳ್ಕೊಂಡಿ ನೀನು?
ಆಟೋ ಗೊತ್ತಾಗಲ್ಲ ಅನ್ರಿ ಮಗ. ಆ ಕದಿ ಗುಡಿಸಲಕ್ಕೆ ಹೋದನು ಮಾತನಾಡ.
ಏ ಯಾರು ಅವನಿನ ಮಾನಗೇಡಿ ಇಟ್ಕೊಂಡಾರ ಅಂದ್ರೆ ಹಂಗಲ್ಲ.
ಹಾ
ಅವರು ನನ್ನ ಅವ್ರ ಮನ್ಯಾಗ ಮುಸ್ರಿ ತಿಕ್ಕಾಕ ಇಟ್ಕೊಂಡಾರ.
ಹಾ ಯಪ್ಪೋ, ಇದು ಮುಸ್ರಿ ಡಿಪಾರ್ಟ್ಮೆಂಟ್. ಇದು ಹಾಕೊಂಡು ಡ್ರೆಸ್ಸು ಗೀಸು ನೋಡ್ರಿ ನಾ ಇದು ಎಲ್ಲೇ ದೊಡ್ಡದಿರ್ಬೇಕು. ಸಾಫ್ಟ್ವೇರ್ ಕಂಪ್ನಿಯಾಗ ಕೀಬೋರ್ಡ್ ಕೊಡ್ತಾಳ ನಾ ಮಾಡೀನಿ. ಇದು ವರ್ಕ್ ಫ್ರಮ್ ಹೋಮ್ ಇದು.
ಅಯ್ಯ ನಂದು ಹಂಗಪ್ಪ, ಚಂದನ್ ಬೆಳತ ತಿಕ್ಕುದ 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 ತಿಕ್ಕುದ.
ನೀ ಹೇಳು ಸ್ಟೈಲು ಮಾತು ನೋಡಿದ್ರ ಗೌಡ್ರ ರಿಲೇಷನ್ ಇರ್ಬೇಕು, ನಮಗೆ ಕೆಲಸ ಪಟ್ನ ಪಾಸ್ ಆಗತ್ತ ನಾವು ತಿಳ್ಕೊಂಡಿವಿ. ಇದು ಬೋರ್ಡಿಂಗ್ ಡಿಪಾರ್ಟ್ಮೆಂಟ್.
ಯಾಕೋ ಬಾಳ ಅಸಹ್ಯ ಮಾಡಕತ್ತೀನಿ ನೀ ನನಗ.
ಅಸಹ್ಯ ಮಾಡೋದನ್ನೈತಿ, ಏನೂ ಇಲ್ಲ ನೋಡ್ರಿ, ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರು. ನೀವು ಒಳಗೆ ದುಡಿತೀರಿ, ನಾವು ಹೊರಗೆ ದುಡಿತೀವಿ. ಹೊರಗಿಂದೆಲ್ಲ ಮುಗಿಸ್ಕೊಂಡು ನಿಮ್ಮ ಕಣ್ಣು ಬರ್ಬೇಕಲ್ಲ, ಅರ್ಜೆಂಟಾಗಿ ಕೊಡ್ರಿ ಅಂತಂದು ಊಟ ಹೊಟ್ಟಿಗೆ ಅನ್ನ ಅನ್ನಂಗೆ.
ಏನ
ಮೇಡಮ್ ಅವ್ರ, ನೀವು ಇಲ್ಲೇ ಕೆಲಸ ಮಾಡ್ತೀರೇನ್ರಿ?
ಗೌಡ್ರ ಮನ್ಯಾಗ ಮಾಡ್ತೀನಿ.
ಭಾರಿ ಬೆಸ್ಟ್ ಆತು. ಈಗ ನಂಗೆ ಅನ್ಸೋ ಮಟ್ಟಿಗೆ ನಮ್ಗೊಂದು ಕೆಲಸ ಬೇಕಾಯ್ತು.
ಅಲ್ಲ ಕೆಲಸ ಆಮೇಲೆ ಹೇಳ್ತೀನಿ, ಮೊದಲಿನ ಹೆಸರು ಹೇಳು.
<laughs> ನನ್ನ ಹೆಸರು
ಹಾ
ನನ್ನ ಹೆಸರು
ನನ್ ಕೇಳ ಆಮೇಲೆ ನಿಮ್ಗೆ ಗೊತ್ತಾಗತ್ತ.
ಅಲ್ಲ ಮೇಡಮ್ ಅವ್ರು ಆಗ್ಲೇ ನಂದೇ ಕೇಳಾಕತ್ತೀರಿ ನೀವು, ನಿಮ್ಮ ಹೆಸರೇನು ಹೇಳೋದಿಲ್ಲಲ್ಲ. ಅದಲ್ಲ
ನನ್ನ ಹೆಸ್ರ ಓಯ್, ಏನ್ ಮಾಡಕತ್ತಿ ಅಲ್ಲಿ ಕುಂತ?
ವಿಡಿಯೋ ಮಾಡಕತ್ತಾರ, ಕಟ್ ಮಾಡ್ರಿಪ್ಪ ಇದನ್ನ.
ಹ್ಞೂ ನೋಯಪ್ಪ, ಇದ ಬಿಟ್ರ ಮನ್ ನಮ್ ಸತ್ಯನಾಶ ಮಾಡ್ಯಾರ. ಎಲ್ಲಿ ಕಿರಿಕಿರಿ.
ಹಂಗ ತಪ್ಪು ತಿಳ್ಕೊಬೇಡ್ರಿ ಮೇಡಮ್ ಅವ್ರ. ಅದು ಏನಾಗೈತೆ ಅಂತಂದ್ರೆ ಇತ್ತಿತ್ಲಾಗಿ ಹೆಣ್ಮಕ್ಳು ಹೆಸರು ಹೇಳಾಕ ಭಾಳ ಲಾಸಾಕತ್ತಾರ.
ಹೌದು,
ಅದ್ರ ಸಂಬಂಧ ಟ್ಯಾಟೋ ಅಂತ ಬಂದಾವಲ್ರಿ ಅವು, ಅವನು ಕುಟ್ಟಿಸ್ತಾರ ಅವರು. ಒಬ್ಬೊಬ್ರು ಕೈ ಮೇಲೆ ಬರೆಸ್ತಾರ, ಒಬ್ಬೊಬ್ರು ಕೈ ಮೇಲೆ ಬರೆಸ್ತಾರ. ನೀವು ಮೊಣಕಾಲ ಮೇಲೆ ಬರ್ಸಿರ ಅಂತ ತಿಳ್ಕೊಂಡು ಎತ್ತಿ ತೋರಿಸತ್ತಾರ ಅಂತ ಓದಾಕತ್ತಿದ್ದೆ ನಾನು.
ಯಾವ್ಯಾಕೆ ಬರ್ಗೆಟ್ಟಕ್ಕೆ ಮೊಳಕಾಲ್ ಮ್ಯಾಗ ಹಾಕೊಂಡಕ್ಕಿ?
ಗುಲಾಬಿ ಹೂ ಬಿಡಿಸ್ಕೊಂಡಿರ್ತಾರ ಅಂತ ಏನು ಗೊತ್ತಿಲ್ಲ ನಮ್ಗೆ.
ಹೈ, ನನ್ನ ಹೆಸರು ಗೌರಿ.
ಅಯ್ಯ ಗೌದಿ ಗೌ ನಂದು ಅಲ್ಲೇ ಮಗಳೈತಲ್ಲ ಹಿಂದೆ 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 ತೋ ಇದೇನು ಊರು ತುಂಬ ಹುಡುಕಾಡಕತ್ತವ ಮೇಡಮ್.
ಹೌದು, ನಿನ್ನ ಹೆಸರೇನ?
ಮೇಡ ಓ ಏನು ಹುಡುಕಾಡಕತ್ತೀರಿ ನೀವು?
ನೀ ಮಗಳೈತೆ ಅಂದೆಲ್ಲ.
ಹಂಗಲ್ರಿ, ನಿಮ್ಮ ಹೆಸ್ರೇನು?
ಗೌರಿ.
ನಂದು Isha. Gauri plus Isha is equal to
ಬೋಳೇಶಲ್ವ ನಿನ್ನ ಬಾಯ ಬದ್ನಿಕಾಯ ತುರುಕ್ಲಿ. ಗೌರೀಶ ಅದ ಸಾಲಿಯರ ಕಲ್ತಿ ಇಲ್ಲ?
ಮೇಡಮ್ ಅವ್ರ ಇಲ್ಲಿ ಲಕ್ಷ ಇರಂಗಿಲ್ಲ. ಆ ಹುಡುಗರು ಹೋಗಿದ್ ನೋಡ್ರಿ, ಸೊಂಟಕ್ಕೆ ಕರೆಕ್ಟ್ ಹೇಳ್ತಾರ ಅವರು. ಏನು ಸಂಸ್ಕೃತಿ, ಏನು ಪದ್ಧತಿ, ವಾ ವಾ ವಾ, ಮೆಚ್ಚಿದೆ ಮೆಚ್ಚಿದೆ ಅಪ್ಪಾಜಿ.
ಹೋಗಿ ಬ್ಯಾಡ್ರಿ, ಯಾಕೆ ಹೋಗಿತ್ತೀರಿ? ಹೌದು, ನೀ ಏನ್ ಕೆಲಸ ಮಾಡ್ತಿ?
ಹೆಂಗೆ ನೋಡ್ರಿ ಪಾರ್ಲೆ ಜೊತೆ ಹುಡುಗರು ಎಟ್.
ಏನ್ ಕೆಲಸ ಮಾಡ್ತಿ?
ನಾವೇನು ಮಾಡ್ತೀರಿ ಮೇಡಮ್ ಅವ್ರ? ಬೆಳಿಗ್ಗೆ ಎದ್ಕೊಳ್ಳಿ ಎಲ್ಲ ಕೆಲಸ ಮಾಡ್ತೀನಿ ರೀ ನಾನು, ಎಲ್ಲ ಕೆಲಸ ಮಾಡ್ತೀನಿ ರೀ. ಬೆಳಿಗ್ಗೆ ಎದ್ಕೊಳ್ಳಿ ಮನ್ಯಾಗಿನ ಕೆಲಸ, ಮನ್ಯಾಗ ಕೆಲಸ, ಹೊರಗಿನ ಕೆಲಸ, ಹೊರಗಿನ ಕೆಲಸ. ಅದ್ರ ನೀವು ಹೊಲ್ದಾಗ ಬಿಟ್ಟರೆ ಎತ್ತಿದ ಕೈರಿ ನಾ ದುಡಿಯಾಕ.
ಹೌದಾ?
ಏ ಹರಗ್ತೀನಿ ಬಿತ್ತೀನಿ, ಅವನವನ್ನ ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ, ಪಟ್ಟಿ ಇಳಿಸಿ ಹೊಡಿದು ಪಟ್ಟಿ ಏರ್ಸಿ ಹೊಡಿದು ಎತ್ತಿದ ಕೈ ಮಗ ನಾನು.
ಇದೇನಿದು ಪಟ್ಟಿ ಇಳಿಸಿ ಪಟ್ಟಿ ಏರಿಸಿ?
ಇದು ನಿಮಗೆ ಗೊತ್ತಾಗೋದಿಲ್ಲ, ಟ್ರ್ಯಾಕ್ಟರ್ ಡ್ರೈವರ್ ಅಣ್ಣಗಳಿಗೆಲ್ಲ ಗೊತ್ತಾಕತ್ತೆ. ಆದ್ರೆ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ. ಬರೇ ಹೂ ಎಲ್ಲಿ ಹೋಗಿಬೇಕಂತ ವಿಚಾರ ಮಾಡತ್ತಾರ ಅವ್ರು. ಅದು ನನಗೆ ಪಟ್ಟಿ ಇಳಿಸಿ ಹೊಡ್ತಾ ಹೊಡ್ತೀನಿ ಮೇಡಮ್ ಅವ್ರ, ಎಷ್ಟುದ್ದು ಹೋಗಿರುತ್ತೆ ನೋಡ್ರಿ. ಡಗೆ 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 ಹಂಗೆ ಬದುಕು ಹಚ್ಚಿ ಸ್ವಚ್ಛ.
ಹೌದು, ನೀನ್ ನೀರ್ ಹಾಸಕ್ ಬರ್ತೈತೇನ?
ಆ ಮೇಡಮ್ ಅವ್ರ, ನಾ ನೀರು ಹಾಸಿದ್ನಿ ಬೆಳಿಗ್ಗೆ ಎದ್ದು ಫೋಟೋ ಹೊಡೆದು ನಾಳೆ ನಮಗೂ ನೀರು ಹಿಂಗೆ ಬಿಡಂತ ಹೇಳಿರ್ಬೇಕು ನೀವು.
ಹೌದಾ?
ಏ ನೀರುಣಿಕೆ ಬಾರಿ ಐತ್ರಿ ನಂದು, ಆದ್ರೆ ಹೊಲ ಸ್ವಚ್ಛ ಇರ್ಬೇಕು.
ಹೆಂಗ
ಏ ಎಲ್ಲ ಸ್ವಚ್ಛ ಇರ್ಬೇಕು. ಅಂದ್ರೆ ಕಸ ಗಂಟಿ ಇಲ್ಲ ಇದ್ವು ಅಂದ್ರೆ ನೀರು ಚಂದ ಹೋಗಲ್ಲ. ಮತ್ತು ನೀವೇನ್ರ ಆಗೋದಿಲ್ಲಪ್ಪ, ಮತ್ತು ನೀವೇನ್ರ ನೀರು ಬಿಡಂದ್ರೆ ಅಂದ್ರೆ ನೀವೇ ಕಸ ಸ್ವಚ್ಛ ಮಾಡಿ ನೀವೇ ನೀರು ಬಿಡಂದ್ರೆ ಎಕ್ಸ್ಟ್ರಾ ಪೇಮೆಂಟ್ ಕೊಡ್ಬೇಕು ನಮಗೆ.
ಅಂದ್ರ ನಿನ್ನ ನೀರ್ ಹಾಸಕ್ ನಾವ ಎಲ್ಲ ಸ್ವಚ್ಛ ಮಾಡಿ ಕೊಡ್ಬೇಕು.
ಆದ್ರೆ ಮಾಡ್ರೆ ಈ ಕಡೆ ನಮಗೆ ಹೇಳ್ರಿ, ನಾವು ಸ್ವಚ್ಛ ಮಾಡಿ ಆದ್ರೆ ಎಕ್ಸ್ಟ್ರಾ ಪೇಮೆಂಟ್ ನೋಡು.
ಯಪ್ಪ, ನೀರ್ ಹಾಸುದ್ ಹಾಸ್ತಿ, ಒಡ್ಡ ಹೊಡೆದು ಹೊರಗೋಗಂಗ ಹಾಸ್ಬೇಡ.
ನಮಗೆ ನೀರು ಸಾಲಾಗಿಲ್ಲ, ಮತ್ತೊಬ್ರಿಗೆ ಎಲ್ಲಿ ಬಿಡು ನಾವು. ಅದಕ್ಕೆ ಪಟ್ಟಿ ಜೋರು ಇಳಿಸಿ ಹೊಡೆದಿರ್ತೀನಿ ರೀ ನಾನು.
ಈಗೇನ್ ನಿನಗ ಸಾವ್ಕಾರ ಮನೆ ಕೆಲಸ ಕೊಡಿಸ್ಬೇಕು, ಚಿಂತೆ ಮಾಡ್ಬೇಡ.
ಹೌದು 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 ಬಿಡ್ರಿ ಅವ್ರು ಏನು.
ನಮ್ಮಪ್ಪ ಸಾವ್ಕಾರ ಮನೆಗೆ ಕೆಲಸ ಮಾಡ್ತಾನ.
ಹಾಂ
ಇಲ್ಲಿ ಮೊಸುಡಿಗಾರ ಹೋಗಿರಿ, ಇಲ್ಲಿ ಕೆಳಗ್ ಹೋಗಿಬ್ಯಾಡ್ರಿ. ಹಿಂದ್ ಹೆಣ್ಮಕ್ಳು ಕುಂತಾರ, ಚಪ್ಪಲ ಹೊಡಿತಾರ ನನಗ ನಿನಗ ಸೇರೆ ಗೊತ್ತಾಗಲ್ಲ. ಹೊಟ್ಟಿಗೆ ಎಂತಿದ್ದಿ?
ಮನ್ಯಾಗ ಇರ್ತಾನ.
ಹಾ, ಮಾಮಾರು ಅಲ್ಲಿ ಇರ್ತಾರೆ.
ಯಾವಲೇ ಮಾವ?
ನಿಮ್ಮ ಅಪ್ಪಾರ ದೊಡ್ಡರು ಗೌರವ ಕೊಡೋಕೆ ಅಂತಾರಲ್ಲ.
ಹಾ ಹಾ, ಬಾ ಬಾ, ಕೆಲಸ ಕೊಡಿಸ್ತೀನಿ ನಿನಗ.
ಆ ಮೇಡಮ್ ಅವ್ರ ಕೆಲಸ ಕೊಡ್ತೀರಿ ಅಂತೀರಿ, ನನಗೂ ಒಂದು ಸ್ವಲ್ಪ ಚಲೋ ಆತು. ಮೇಡಮ್ ಅವ್ರ, ನಿಮ್ಮ ನೋಡ್ರಿ ಮದುವೆ ಆದಂಗೆ ಕಾಣೋದಿಲ್ಲ ನೀವು.
ಇಲ್ಲ.
ಒಟ್ಟ?
ಇಲ್ಲಪ್ಪ, ನಾ ಯಾರು ಮದ್ವಿನ ಆಗಿಲ್ಲ.
ಅದು ಬ್ಯಾಡ ಬಿಡ್ರಿ, ಕಟ್ ಮಾಡ್ರಿ ಮುಂದೆ ದೊಡ್ಡ ಅಂದಾಗ. ಮೇಡಮ್ ಅವ್ರ, ಈಗ ನೀವು ಇಲ್ಲಿ ಕರ್ಕೊಂಡು ಹೊಂಟ್ರಿ ನನಗೆ, ನಿಮ್ಮ ಊರಾಗ ಡ್ಯಾನ್ಸ್ ಹೆಂಗೆ ಮಾಡ್ತಾರ ನನಗೆ ಗೊತ್ತಿಲ್ಲ.
ಅದಕ್ಕ
ಅದಕ್ಕೆ ನಿಮ್ಮ ಊರಾಗ ಹೆಂಗೆ ಕುಣಿತಾರ ಒಂದು ಸ್ವಲ್ಪ ಸ್ಟೆಪ್ ಹೇಳ್ಕೊಡ್ರಲೆ.
ಇವನು ಗಜಮ ಮುತ್ಯನ ಅದಾನ, ಒಟ್ ಗಜಮ ಬೇಕು ಇವಂಗ. ಯಮನಪ್ಪ, ಹಾಕ್ ಹಾಡ.
ಯಾಕ ಹಾಡಂಗಿಲ್ಲ ಅವ್ರು?
ಏ ಇಲ್ಲ, ಹಾಡಂಗಿಲ್ಲ.
ಹಾಡು.